ನಂದೀಶ, ಏ ನಂದೀಶ, ಲೇ ನಂದೀಶ, ಬಲ್ಲ ಇಲ್ಲಿ ಬಾರೋ. ಓಹೋ, ಏನ್ರಿ ಗೌಡ್ರೆ, ಹಿಂಗ್ ಮೂವರು ಬಂದ್ಬಿಟ್ಟಿದ್ರ ತ್ರಿಮೂರ್ತಿಗಳು? ಆ ಸೀನಪ್ಪನ್ನು ಬೋರಜ್ಜನ್ನು ಜೊತೆಗೆ ಹಾಕ್ಕೊಂಡು ಯಾಕ ಊರು ತುಂಬ ಓಡಾಡ್ತಿದ್ದೀರಂತೆ? ಯಾಕ್ರಿ ಗೌಡ್ರೆ? ಲೇ ಲೇ ನಂದೀಶ, ಅಯ್ಯ ನಿನ್ನ, ಹಂಗಾರೆ ನಿನಗೆ ಗೊತ್ತಿಲ್ವಲ್ಲ, 27ನೇ ತಾರೀಕು ಗಣಪತಿ ಹಬ್ಬ ಐತಿ. ಆ ಗಣಪತಿ ಇಕ್ಬೇಕು ಊರಾಗೆ ಅಂತನ ನಾವು ಊರು ತುಂಬ ಇಲ್ಲಿ ಅಡ್ಡಾಡ್ಕೊಂಡು ದುಡ್ಡು ಎತ್ತುತ್ತಾ ಇದ್ದೀವಿ. ಇವ್ನು ನೋಡಿದ್ರೆ ಹಿಂಗೆ ಮಾತಾಡ್ತಾನೆ. ಈಗಳೇ ನೀನು ಅಷ್ಟೇ, ಏನು ದುಡ್ಡು ಪಡ್ಡು ಏನು ಕೊಡಕ್ಕೆ ಬರಬೇಡ. ಈ ಹುಡುಗರು ಸಣ್ಣ ಪುಟ್ಟವೇನ ಕೇಳ್ತಾವಲ್ಲ, ಅರಿಶಿನ ಕುಂಕುಮ, ಊದ್ಗಡ್ಡಿ ಕರ್ಪೂರ ಅಂತನ, ಅದ್ರ ವ್ಯವಸ್ಥೆ ಎಲ್ಲ ನೀನು ನೋಡ್ಕೋಬೇಕಣಲ್ಲ. ಹಾಂ, ಬಾಯಿ ಬಿಟ್ಟು ಹೇಳ್ತಾ ಇದ್ದೀನಿ ನೋಡು, ನೀನೇನು ದುಡ್ಡು ಕೊಡಕ್ಕೆ ಬರಬೇಡ. ಅವ್ರು ಏನು ಕೇಳ್ತಾರ ಪೂಜೆ ಸಾಮಾನು ಎಲ್ಲ ತಂದ್ಕೊಂಡು ಕೊಡ್ಬೇಕು. ಹಾಂ. ಇಲ್ಲ, ಇದೇನ್ರಿ ಗೌಡ್ರೆ ಹಿಂಗಂದ್ಬಿಟ್ರಿ? ನಂದು ಬಡಪಾಯಿ ಅಂಗಡಿ, ಹಾಂ, ಸಿಲ್ರೆ ಅಂಗಡಿ ನಂದೇನು. ನಂದೇನು 5,000 10,000 ವ್ಯಾಪಾರ ಆಗ ಅಂತ ಅಂಗಡಿ ಆಗಿದ್ರೆ ಏನೋ ಒಂದು ವ್ಯವಸ್ಥೆ ಮಾಡ್ಬೋದಾಯಿತು. ನೋಡ್ರಿ, ನಮ್ಮ ತಗೋ ಕರುಣೆ ತೋರಿಸ್ರಿ. ಇನ್ನೇನು, ನೀವು ಬಾಯಿ ಬಿಟ್ಟು ಹಿಂಗೆ ಹೇಳಿದ ಮೇಲೆ ನಾನು ಕೊಡಿಸ್ದಂಗಿರೋಕ್ಕಾಗಲ್ಲ, ಕೊಡಿಸ್ತೀನಿ. ಆದ್ರೆ ನೋಡ್ಕೊಂಡು ಒಂದಿಟ್ಟು ಕರುಣೆ ತೋರಿಸ್ಬೇಕು. ನಂದು ಇನ್ನೇನು, ಯಾರ ಅಜ್ಜಗಳು ಬಂದು ಒಂದೆರಡು ಅರ್ಧ ಟೀ ಕುಡಿತಾರೆ, ಒಂದು ನಾಲ್ಕೈದು ಕಟ್ ಬೀಡಿ ತಗೊಂಡೋಗ್ತಾರೆ. ಹಿಂಗೆ ಸೋಪು, ಶ್ಯಾಂಪು, ಚಕ್ಲಿ, ನಿಪ್ಪಟ್ಟು, ಬರೀ ಇವೇ ನನ್ನ ಅಂಗಡಿಗೆ ವ್ಯಾಪಾರ ಆಗೋದು. ನೀವೇ ನೋಡಿದ್ದೀರಲ್ಲ, ನಂದೇನು ದಿನಸಿ ಅಂಗಡಿನೇ, ಸಿಲ್ರೆ ಅಂಗಡಿ ಗೌಡ್ರೆ. ನೋಡ್ಕೊಂಡಿದ್ದಿದ್ರಾಗೆ ನಮ್ಮ ಮೇಲೆ ಜಾಸ್ತಿ ಹೊರೆ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ವ್ಯಾಪಾರಗಳು ಕಮ್ಮಿ ಆಗ್ಯಾವ ನಮ್ಮ ಅಂಗಡಿಗಳು. ನೋಡ್ಕೊಂಡು ಇದು ಮಾಡ್ಕೊಂಡು ಹೋಗ್ರಿ. ಆತು ಕಣ್ಲ, ನಾವೇನು ನಿನ್ನ ಮೇಲೇನು ಜಾಸ್ತಿ ಹೊರೆ ಹಾಕ್ತಿಲ್ಲ. ಅದಕ್ಕೆ ಹೇಳಿದ ಅರಿಶಿನ ಕುಂಕುಮ, ಹೂವು, ಊದ್ಗಡ್ಡಿ, ಬಾಳೆಹಣ್ಣು ಅಷ್ಟೇ ಕಣೋ. ಮೊದಲನೇ ದಿನ ಪೂಜೆ ಮಾಡಿಸ್ತೀವಲ್ಲ, ಆ ಎಲ್ಲ ಪೂಜೆ ಸಾಮಾನು ನೀನೇ ಕೊಡಿಸ್ಬಿಡು. ಲೇ, ಊರರೆಲ್ಲ ತಲಾಕೊಂದೊಂದು ಜವಾಬ್ದಾರಿ ಹೊತ್ಕೊಂಡು ಮಾಡಿದ್ರೆ ಕಳ್ಳ ಊರಿನ ಗಣಪತಿ ಚಂದಕ್ಕಾಗೋದು. ಹಾಂ, ಎಂತ ಕುಂಟ್ರು ಕುಳ್ರೆಲ್ಲನ 50-100 ಕೊಡ್ತಾರೆ, ನಿನ್ಗೇನೆಲ್ಲ ಬಂದಿರೋದು? ಹಾಂ, ತೀರಾ ನನ್ನ ಕೈಲಿ ಆಗೋದೇ ಇಲ್ಲ ಅಂದ್ಬಿಡ್ಬೇಕಾರೆ ನಾನು ಯಾಕೇನು ಮಾಡ್ಕೊಂತೀನಿ? ಏನಪ್ಪ ಲೇ ನಂದೀಶ, ಇಲ್ಲ ನನ್ನ ಕೈಲಿ ಆಗೋದೇ ಇಲ್ಲ ಗೌಡ್ರೆ, ತೀರಾ ನಾನು ಕೈಲಾಗದನು ಅಂತ ಹೇಳ್ಬಿಡು. ನೋಡು, 1 ರೂಪಾಯಿ ಕೇಳಲ್ಲ ನಾನು, ನಾನೇ ಯಾಕೆ ಮಾಡ್ಬಿಡ್ತೀನಿ, ಸರಿನಾ? ನನ್ನ ಉದ್ದೇಶ ಊರರೆಲ್ಲ ಸೇರ್ಕೊಂಡು ಮಾಡ್ಬೇಕು ಅಂತ ಕಳ್ಳ. ಹಾಂ, ಥೋ, ಇದ್ಯಾಕ್ರಿ ಗೌಡ್ರಿ ಹಿಂಗಂಬ್ತೀರ? ಆತು ಹೋಗ್ರಿ ಗೌಡ್ರಿ, ಅದೇನೇ ಖರ್ಚು ಬರಲಿ ಮೊದಲನೇ ದಿನದ ಪೂಜೆದು ನಾನೇ ನೋಡ್ಕೊಂತೀನಿ. ಹೋಗ್ರಿ ಹೋಗ್ರಿ ಹೋಗ್ರಿ, ನಾನು ನೋಡ್ಕೊಂತೀನಿ. ಇನ್ನೇನು ಸೀನಾ, ಇವ್ನು ನಂದೀಶ ಈಗ ಮೊದಲನೇ ದಿನ ಪೂಜೆದು ಒಪ್ಕೊಂಡವ್ನಿ. ಯಾಕಂದ್ರೆ ಅವ್ನ ಅಂಗಡಿ ಇಕ್ಕೇನವನಲ್ವೇ, ಅದಕ್ಕೆ ದುಡ್ಡು ಪಡ್ಡು ಕೇಳೋದಕ್ಕಿನ್ನೂ ಅವನೇ ಎಲ್ಲ ತಂದು ವ್ಯವಸ್ಥೆ ಮಾಡ್ತಾನೆ. ತಿರುಗಿ ನಾವು ಇವನ್ ತಗ ದುಡ್ಡು ಇಸ್ಕೊಂಡು ಹೋಗಿ ಸಿರಾಕ್ ಹೋಗಿ ಪೂಜೆ ಸಾಮಾನು ತಂದು ಅವೆಲ್ಲ ಯಾಕೆ ಓಟುನು ಪಜೀತಿ. ಇವನಾದರೆ ಅಂಗಡಿ ಸಾಮಾನು ಹೆಂಗೋ ತರಕ್ಕೆ ಸಿರಾಕ್ ಹೋಗ್ತಾನ, ಅದ್ರ ಜೊತೆಗೆ ಅವನು ಕೈಗೆ ಹಿಡ್ಕೊಂಡ್ ಬರ್ತಾನೆ, ಬಂದು ಮೊದಲನೇ ದಿನ ಪೂಜೆ ಮಾಡಿಸ್ತಾನೆ. ಸರಿನೇನಲ್ಲ ಸೀನಾ? ಗೌಡ್ರೆ, you always perfect. Your experience level is the
ನಾನು ಹೇಳಕ್ಕಾಗಲ್ಲ ಅದನ್ನ. ಹಾಂ, ನೀವು ಯಾವಾಗಲೂ ಪರ್ಫೆಕ್ಟು ಗೌಡ್ರೆ. ಏನಾದರೂ ಒಂದು ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ವ್ಯವಸ್ಥೆ ಮಾಡಿಸ್ತೀರ. ನೀವು ಹೇಳಿದ್ದೇ ರೈಟು. ನಡೀರಿ ಗೌಡ್ರೆ, ಮುಂದಕ್ಕೆ ಹೋಗೋಣ ಇವಾಗ.
ಹಾಂ, ಲೇ ನಂದೀಶ, ಹಂಗಾರೆ ನಾವು ಬತ್ತೀವಿ ಕಳ್ಳ ಆಮೇಲೆ. ಬೋರಜ್ನ ಸೀನಪ್ಪನ ಯಾರನ್ನ ಬರ್ತಾರೆ, ಆಮೇಲೆ ಬಂದು ಏನೇನು ಮಾಡಿಸ್ಬೇಕು ಎತ್ತ ಅಂತ ಎಲ್ಲ ಹೇಳ್ತಾರೆ. ನಾನು ಹೊರಡ್ತೀನಿ ಇವಾಗ. ಇನ್ನೂ ಬೇರೆ ಮನೆಗಳಿದೆ, ಹೋಗಿ ಅವ್ರ ತಗೋ ಈಟ ಓಟ ದುಡ್ಡು ಇಸ್ಕೊಂಬರ್ಬೇಕಲ್ಲ, ಹೋಗ್ತೀವಿ. ಅದೇನು ಅಂಗಡಿ ನೋಡ್ಕೊ ಹೋಗಿ ಹೋಗಿ. ಹ್ಞೂ ಹ್ಞೂ, ಆತು ಗೌಡ್ರೆ, ಆತು, ಒಳ್ಳೇದಾಗಲಿ, ಹೋಗಿ ಬರ್ರಿ.
ಪುಟ್ರಂಗಜ್ಜಿ, ಪುಟ್ರಂಗಜ್ಜಿ, ಅಜ್ಜಯ್, ಬಾರಜ್ಜಿ ಇಲ್ಲಿ. ಪುಟ್ರಂಗಜ್ಜಿ.
ಲೇ ಲೇ ಬೋರಜ್ಜ, ಒಂದ್ರ ಒಟ್ಟು ಮೆತ್ತಗೆ ಕೂಗಲ್ಲ. ಅಯ್ಯೋ ನಿನ್ನ, ನೀನು ಕಿರ್ಸೋದು ಬೇರೆ ಊರಿಗೆಲ್ಲ ಕೇಳಿಸ್ತೈತಿ. ಹಂಗೆ ಕಿರುಸ್ತಾನೆ ಆ ಕರೆ ಹೊಡಿಯಕ್ಕೆ. ಆ ಒಜ್ಜೇನು ಕಿವುಡಿನೇ ಪುಟ್ರಂಗಜ್ಜಿ? ಬತ್ತೈತಿ ತಡಿ. ಹಂಗೆ ಹುರುಸ್ಕೊಂತಾನೆ ಯಾಕನ.
ಅಲ್ಲೇ ಅಲ್ಲೇ. ಏನ್ ಗೌಡ್ರೆ, ಏನು ಬೋರಜ್ಜನ್ ಕರ್ಕೊಂಡು ಏನೋ ಮಂತಕ್ ಇದ್ರ? ಏನ್ ಸಮಾಚಾರ?
ಎಲೆ ನಗ್ಸಾರ ಆಡ್ಬೇಡ ಪುಟ್ರಂಗಜ್ಜಿ. ಹಾಂ, ನಿಂಗೆ ಗೊತ್ತಿಲ್ಲದ್ದೇನೈತಳು? ಅದೇ ಗಣಪತಿ ಹಬ್ಬಕ್ಕೆ ದುಡ್ಡು ಎತ್ತುತ್ತಾ ಇದೀವಿ ಎಲ್ಲಾರ ಮಂತಕ್ಕೂ ಹೋಗಿ. ಹಾಂ, ನಾನು, ಸೀನಪ್ಪ, ಬೋರಜ್ಜ ಮೂವರು ಸೇರ್ಕೊಂಡು ಊರೊಂದು ಕಡೆಯಿಂದ ಎಲ್ಲಾರ ತಗೋ ದುಡ್ಡು ಇಸ್ಕೊಂಬರ್ತಾ ಇದ್ದೀವಿ. ನಿಮ್ಮಂತಕ್ ಬಂದಿದ್ದೆ, ದುಡ್ಡು ಕೇಳಕ್ಕಲ್ಲ ನಿಮ್ಮಂತಕ್ ಬಂದಿದ್ದು. ನಿಂತಾಗೆ ಏನಾದರೂ ಒಂದು ಅನುಭವದ ಮಾತು ಹೇಳ್ಚ, ಗಣಪತಿ ಹಬ್ಬ ಮಾಡಕ್ಕೆ ಹೆಂಗ್ ಮಾಡಬೇಕು, ಎತ್ತ ಮಾಡಬೇಕು ಅಂತನ ಕೇಳ್ಕೊಂಡು ಹೋಗೋಣ ಅಂತ ಬಂದು. ಏನ್ ಪುಟ್ರಂಗಜ್ಜಿ, ಈಗ ಈ ಸಲಿನ ಜೋರಾಗಿ ಮಾಡೋಣ ಅಂದ್ರೆ ಒಟ್ಟೆಲ್ಲ ಸೇರ್ಕೊಂಡು ಅಂತ ಮಾಡ್ತಾ ಇದ್ದೀವಿ. ಹೆಂಗ್ ಮಾಡೋಣ?
ಎಲ್ಲ ಇದೇನ್ ಗೌಡ್ರೆ ಹಿಂಗಂದ್ರಿ? ಅಯ್ಯೋಸ್ ಮಾರಮ್ಮನ್ ಮಾಡಿದಿರಾ, ಯೋಸ್ ಹಬ್ಬಗಳ್ನು ಮಾಡಿದಿರಾ, ನಿಮ್ಮ ಅನುಭವದ ಮುಂದೆ ನಮ್ದೇನ್ ನಡೀತೈತೋಳು? ಹಾ, ನಿಮಗ್ ತಿಳಿದಂಗೆ ಮಾಡ್ರಿ ಗೌಡ್ರೆ, ಚಂದಕ್ಕೆ ಮಾಡ್ತೀರಿ ನೀವು. ಹ್ಞೂ, ನನಗೆ ಹೆಂಗ್ ಗೊತ್ತಾಕೈತ್ ಗೌಡ್ರೆ ಮೋಡಿ.
ಇದ್ಯಾಕಜ್ಜಿ ಹಿಂಗಂತೀಯ ನೀನು? ಅಬ್ಬಾ ಅಬ್ಬಾ ಅಬ್ಬಾ. ಪುಟ್ರಂಗಜ್ಜಿದ್ ಗೊತ್ತಿಲ್ಲದ ವಿಚಾರ ಪ್ರಪಂಚದಾಗ ಯಾವುದೂ ಇಲ್ವಂತೆ. ನಮ್ಮ ಸಿರಾದಾರೆಲ್ಲ ಮಾತಾಡ್ತಾರೆ. ಹಾಂ, ಅದಕ್ಕೆ ಈಗ ಮಾತು ಬೇಡ. ಮಾತಾಡ್ತಾ ಇದ್ರೆ ಸುಮ್ಮನೆ ಅದು ಹೆಂಗ ಹೇಳ್ತಾರಲ್ಲ, ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತನ. ಮಾತು ಬೇಡ. ಈಗ ಎಲ್ಲಾರ್ದಾಗ ಒಂದೊಂದು ಒಂದೊಂದು ವಿಚಾರ ತಿಳ್ಕೊಂಡ್ರೆ ಅಲ್ವೇ ಚಂದಕ್ಕಾಗೋದು? ಏನನ್ನ ವಿಚಾರ ಮಾಡಕ್ ಹೋದಾಗ, ಹಬ್ಬವೇ ಆಗಲಿ, ಒಂದು ಹುಣ್ಣಿಮೆನೇ ಆಗಲಿ, ದೇವ್ರ ಕಾರ್ಯನೇ ಆಗಲಿ, ಮನೆ ಕಟ್ಟೋದೇ ಇರಲಿ, ಮದುವೆ ಮಾಡೋದೇ ಇರಲಿ, ಎಲ್ಲಾರ್ದಾಗ ಒಂದೊಂದು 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 ವಿಚಾರಗಳನ್ನ ತಿಳ್ಕೊಂಡಾಗಲೇ ಚಂದಕ್ಕಾಗೋದು. ಅದಕ್ಕೆ ಈಗ ನಾವು 27ನೇ ತಾರೀಕು ಸಿರಾಕ್ ಹೋಗಿ 26ನೇ ತಾರೀಕೆ ತರ್ತೀವಿ ಗಣಪತಿನ. 26ನೇ ತಾರೀಕು ತಂದು ಊರಾಗ ಇಕ್ಕೊಂಡು ಯಾರನ್ನ ಜೋಯಿಸ್ರನ್ನ ಕೇಳ್ತೀವಿ. ಯಾರನ್ನ ಹಿಂಗೆ ಜೋಯಿಸ್ರನ್ನ ಕೇಳಿ ಐನಾರನ್ನ ಒಳ್ಳೆ ಟೈಮ್ ಗುರ್ತಾಕಿಸ್ಕೊಂಬಂದ್ಬಿಟ್ರೆ ಕುಂಡ್ರಸಕ್ಕೆ ಚೆನ್ನಾಗಿರ್ತೈತಿ. ಸುಮ್ಮನೆ ಯಾವಲ್ಲ ತಂದು ಕುಂಡ್ರಸೋದು ಗಣಪತಿನ, ಅದು ಸರಿಯಾಗಲ್ಲ.
ಅದಕ್ಕೆ ಈ ಸಲ ನಾ ಎಲ್ಲ ಹೇಳಿದ್ದೀನಿ, ಕೈ ಹೊಡೆದವ್ರಿಗೆಲ್ಲ ಹೇಳಿ, ಅಡಿಕೆ ಚಪ್ರ, ತೆಂಗಿನ ಗರಿ, ಬಾಳೆ ಎಲೆ, ಬಾಳೆ ಕಂಬ, ಹೂವು, ಮಾವಿನ ತೋರಣ ಇವೆಲ್ಲನೂ ಹೇಳಿದ್ದೀನಿ ಆಲೇನ. ಇನ್ನೇನಿದ್ರು ದುಡ್ಡು ಎತ್ತೋದು, ದುಡ್ಡು ವ್ಯವಸ್ಥೆ ಮಾಡ್ಕೊಂಡು ಕೊಡೋದು. 26ನೇ ತಾರೀಕು ಗಣಪತಿ ತಂದರೆ 27ನೇ ತಾರೀಕು ಬೆಳಿಗ್ಗೆ ಒಂದು 8-9 ಗಂಟೆ ಹಂಗೆ ನಾವು ಟೈಮ್ ಗುರ್ತಾಕಿಸ್ಕೊಂಬಂದ್ರೆ ಊರರೆಲ್ಲ ಸೇರಿ ಪೂಜೆ ಮಾಡೋಕ್ಕೆ ಚೆನ್ನಾಗಿರ್ತೈತಿ. ಏನು ಪುಟ್ರಂಗಜ್ಜಿ? ಹಾಂ, ನೀನೇನು ಹೇಳ್ತಿ ಹೇಳು?
ಹೂಕಣ್ ಗೌಡ್ರೆ, ಹೂಕಣ್ ಗೌಡ್ರೆ. ಹ್ಞೂ, ಸುಮ್ಮನೆ ನಾ ಇದ್ದಿದ್ದು ಹಬ್ಬದಾಗೆ ನಕ್ಸಾರ ಮಾಡಕ್ ಹೋಗ್ಬಾರ್ದು. ಐನಾರನ್ನು ಕೇಳ್ಕೊಂಬರ್ಬೇಕು. ಐನಾರನ್ನು ಕೇಳ್ಕೊಂಬಂದು ಒಳ್ಳೆ ಗಳಿಗೆ, ಒಳ್ಳೆ ಟೈಮು ಇವೆಲ್ಲ ಬರ್ಕೊಂಡ್ ಕೊಡ್ತಾರೆ. ಆ ಟೈಮ್ನಾಗೆ ತಂದು ಕುಂಡ್ರಿಸ್ಬೇಕು ಗಣಪತಿನ. ದೇವ್ರಿಗೆ ಒಳ್ಳೆ, ಊರಿಗೆ ಒಳ್ಳೇದು ಮಾಡಪ್ಪ ಅಂತಾನೆ ಕುಂಡ್ರಿಸ್ಬೇಕು. ಈಗ ಈ ಸರಿ ದೊಡ್ಡದ ಗಣಪತಿ ತತ್ತೀರಾ ಅಂತ ಹೇಳ್ತಾ ಇದ್ದೀರಾ, ಹಂಗಾರೆ ಪೆಂಡಲ್ ಗಿಂಡಲ್ ಹಾಕ್ಸಿ ಜೋರಾಗಿ ಮಾಡಿಸ್ಬೇಕು ಹೆಂಗ್ ಗೌಡ್ರೆ? ಹ್ಞೂ, ಈಗ ಮೊದಲನೇ ದಿನ ಕುಂಡ್ರಿಸ್ತೀವಲ್ವೇ, ಮೊದಲನೇ ದಿನ ಕುಂಡ್ರಿಸ್ದಾಗ ಊರವ್ರಿಗೆಲ್ಲ ಹೇಳ್ಬೇಕು ಮೊದಲು. ಆ ಕೈ ಹೊಡೆದವ್ರಿಗೆ ಹೇಳಿ ತಮಟೆ ಬಡಿಸ್ಬಿಟ್ಟು, ಹಿಂಗಾದ್ರೆ ಹಿಂಗೆ ಗಣಪತಿ ಕುಂಡ್ರಿಸ್ತೀವಿ ಬರ್ರಿ ಅಂತ ಹೇಳ್ಬಿಟ್ಟು ಪೂಜೆಗಿನ್ನ ಮುಂಚೆನ ಡಂಗುರ ಸಾರಿಸ್ಕೊಂಬಂದ್ಬಿಟ್ಟು ಎಲ್ಲರಿಗೂ ಹೇಳಿ ಬತ್ತಾರಲ್ಲ, ಅವಾಗ ಬಂದಾಗ ಐನರಿಗೆ ಪೂಜೆ ಮಾಡಿಸ್ಬಿಟ್ಟು ಮೊದಲನೇ ದಿನ ಒಂದಿಟ್ಟು ಪಲ್ಲಾರ ಕೊಡಿಸ್ಬೇಕು ಗೌಡ್ರಿ. ಹ್ಞೂ, ಏನೋ ಹಿಂಗೆ ಅಕ್ಕಿ ಉಸ್ಲಿ ಅಲ್ಲ, ಅವಲಕ್ಕಿ ಉಸ್ಲಿ ಮಾಡಿಸೋದು, ಪುರಿ ಉಸ್ಲಿ ಮಾಡಿಸೋದು, ಇಲ್ಲಾಂದ್ರೆ ಕಾಳು ಬರ್ತಾವಲ್ಲ, ಕಾಳು ಉಸ್ಲಿ ಮಾಡಿಸೋದು ಮಾಡಿಸ್ಬೇಕು. ಇನ್ನೇನು ಊರಾಗೆ ಮನೆ ಮನೆಗೂ ಎಲ್ಲರೂ ಹಬ್ಬ ಮಾಡ್ತಾರೆ. ಅವತ್ತು ಕಡುಬು ಮಾಡ್ತಾರೆ, ಕರುಗಡುಬು ಮಾಡ್ತಾರೆ, ಒಬ್ಬಟ್ಟು ಮಾಡ್ತಾರೆ, ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಮಾಡ್ತಾರೆ. ಅದನ್ನ ತಂದು ದೇವ್ರಿಗೂ ಎಡೆ ಇಕ್ತಾರೆ. ದೇವ್ರಿಗೆ ಎಡೆ ಇಕ್ಕಿದ್ನ ಬಂದರ್ಗು ಪೂಜೆ ಆದ್ಮೇಲೆ ಅದನ್ನೇ ಪ್ರಸಾದವಾಗೂ ಕೊಡ್ಬೋದು. ಇವೆಲ್ಲ ಮಾಡ್ಬೋದು. ಏನಂದ್ರೆ ಜವಾಬ್ದಾರಿಯಿಂದನ ಹುಡುಗಾಟಿಕೆ ಆಗಬಾರ್ದು. ಹ್ಞೂ, ತಿರ್ಗಲ್ಲಿ ಅದಿಲ್ಲ ಇದಿಲ್ಲ ಅನ್ನಂಗಿಲ್ಲ. ಅಲ್ಲ, ನೀವು ಜವಾಬ್ದಾರಿ ಹೊತ್ಕೊಂಡಿದ್ದೀರ ಅಂದ್ಮೇಲೆ ಚಂದಕ್ಕೆ ಮಾಡ್ತೀರಾ. ಈಟು ಮಾಡ್ಬೇಕು ಗೌಡ್ರೆ. ಇನ್ನೇನು ಎಲ್ಲ ಬಾಳೆ ಕಂಬ, ಮಾವಿನ ತೋರಣ ಎಲ್ಲ ಹೇಳಿದಿರ ಅಂತ ಇಂತೀರ. ಇನ್ನೇನಿಲ್ಲ, 27ನೇ ತಾರೀಕು ದುಡ್ಡು ಏಟು ನೀವು ಇದು ಮಾಡ್ಕೊಂತೀರ, ಅದ್ರ ಮೇಲೆ ನೀವು ಹೆಂಗ್ ಮಾಡ್ಬೇಕೋ ಎತ್ ಮಾಡ್ಬೇಕೋ, ಮೈಕ್ ಸೆಟ್ನರ್ಗಂತೆ, ಸೀರಿಯಲ್ ಸೆಟ್ನರ್ಗಂತೆ, ಪೆಂಡಾಲ್ನರ್ಗಂತೆ, ಶೇರ್ನರ್ಗಂತೆ, ಇವೆಲ್ಲ ದುಡ್ಡು ಒಂದಿಟ್ಟು ಬೇಕಾಕೈತೆ. ಮೊದಲನೇ ದಿನ ಒಂದಿಟ್ಟು ಅಡುಗೆ ಮಾಡಿಸ್ತೀರೋ, ಗಣಪತಿ ಬಿಡೋ ದಿನ ಅಡುಗೆ ಮಾಡಿಸ್ತೀರೋ ಗೌಡ್ರೆ?
ಇಲ್ಲ ಇಲ್ಲ ಕಣ್ ಪುಟ್ರಂಗಜ್ಜಿ, ಈಗ ನೀನು ಹೇಳ್ದಂಗೆ ಮೊದಲನೇ ದಿನ ಎಲ್ಲರ ಮನೆಗೂ ಹಬ್ಬ ಮಾಡೇ ಮಾಡ್ತಾರೆ. ಗಣಪತಿ ಬತ್ತಾನಲ್ಲ ಆವತ್ತು ಎಲ್ಲರ ಮನೆಗೂ ನೀನು ಹೇಳ್ದಂಗೆ ಹಬ್ಬ ಮಾಡ್ತಾರೆ. ಕರ್ಗಡುಬು, ಕಡುಬು, ಪಾಯಸ, ಅನ್ನ, ಒಬ್ಬಟ್ಟಂತೆ ಎಲ್ಲರ ಮನೆಗೂ ಮಾಡ್ತಾರೆ. ನಾವು ಅವತ್ತು ಇಲ್ಲಿ ಮಾಡ್ಸಿರೇನು ಪ್ರಯೋಜನಕ್ಕೆ ಬರಲ್ಲ. 3 ದಿನನೋ 5 ದಿನನೋ ಇಕ್ಕೊಂಡು ಗಣಪತಿ ಬಿಡ್ತೀವಲ್ಲ, ಅವತ್ತು ಏನೋ ಒಂದು ಟೊಮಟೊ ಬಾತ, ಪಲಾವೋ, ಚಿತ್ರಾನ್ನವೋ ಏನೋ ಒಂದು ಬಾತ್ ಮಾಡಿಸಿರೆ ಗಣಪತಿ ಬಿಡುವಾಗ ಎಲ್ಲಾರು ಹಿಂದೆ ಬರ್ತಾರಲ್ಲ, ಅವಾಗ ಒಂದು ರೌಂಡು ಊರು ತುಂಬ ಸುತ್ತಾರ್ಸ್ಕೊಂಬರ್ಬೇಕಲ್ಲ ಗಣಪತಿನ, ಅದಕ್ಕೂ ಇದಕ್ಕೂ ಸರಿ ಆಕೈತೆ. ಅವಾಗ ಒಂದು ಪ್ಲೇಟ್ ಕೊಟ್ಬಿಟ್ಟು ಅದಕ್ಕೆ ಟೊಮಟೊ ಬಾತ್ ಹಾಕ್ಕೊಂಡು ಕೊಟ್ಬಿಟ್ರೆ ನೆಮ್ಮದಿಯಾಗಿ ತಿಂತಾರೆ ಜನಗಳು. ಅದಕ್ಕೆ ನಾನು ಬಿಡೋ ದಿನ ಟೊಮಟೊ ಬಾತ್ ಮಾಡ್ಸೋಣ ಅನ್ಕೊಂಡಿದ್ದೀನಿ ಪುಟ್ರಂಗಜ್ಜಿ.
ಕರೆಕ್ಟು ಕರೆಕ್ಟು ಗೌಡ್ರಿ. ಹ್ಞೂ, ನೀವು ಹೇಳ್ತಿರೋದೂ ಚಂದಕ್ಕೈತಿ.
ಅಷ್ಟೇ, ಇನ್ನೇನಿಲ್ಲ. ಗಣಪತಿ 3 ದಿನ ಇಕ್ತೀರಾ, 5 ದಿನ ಇಕ್ತೀರಾ ಗೌಡ್ರೆ?
ನಾನು ಒಂದು 3 ದಿನ ಸಾಕು ಅನ್ಕೊಂಡಿದ್ದೀನಿ ಪುಟ್ರಂಗಜ್ಜಿ. ಯಾಕೆ ಅಂತ ಕೇಳಿ ಹೇಳ್ತೀನಿ. ಈಗ ಮಳೆಗಾಲ ಇದು. ಮಳೆಗಾಲ ಆಗಿರೋದ್ರಿಂದ ಜನಗಳು ಬದುಕು ಬಾಳು ಮಾಡಕ್ಕೆ ಹೋಗ್ತಾರೆ. ಇಲ್ಲಿ ಗಣಪತಿ ಒಂದೇ ಇಕ್ಕಿ ಹೋಗಂಗಿಲ್ಲ. ಇಲ್ಲಿ ಪೂಜೆ ಮಾಡಿಸ್ಬೇಕಂತೆ, ಹಂಗೆ ಹಿಂಗೆ. ನಾನು ಶಿರಾದ ಕಡೆಗೆ ಹೋಗ್ಬೇಕು, ತುಮಕೂರು ಕಡೆಗೆ ಹೋಗ್ಬೇಕು. ನಾನು ಒಬ್ಬಿದ್ದು ಮಾಡ್ಸೋಕ್ಕಾಗಲ್ಲ, ಹುಡುಗರ ಮೇಲೆ ಬಿಟ್ಟು ಹೋಗೋಕ್ಕಾಗಲ್ಲ. 5-6 ದಿನ 8 ದಿನ ಇಕ್ಕಕ್ಕಾಗಲ್ಲ. ಅದಕ್ಕೆ 3 ದಿನ ಇಕ್ಕಿಬಿಟ್ಟು ಮುಗಿಸ್ಬಿಡೋಣ ಅಂತಾನ. ಹ್ಞೂ, ಈರ್ಗಾಸ್ಯರು ಹಾಂ ಇವರೆಲ್ಲ ಬತ್ತಾರೆ, ವೀರ್ಗಾಸ್ಯರು ಕುಣ್ಸಾನ ಅಂತ ಈ ಸರಿನ. ಈ ಆರ್ಕೆಸ್ಟ್ರಾ ಪಾರ್ಕೆಸ್ಟ್ರಾ ಎಲ್ಲನ ದುಡ್ಡು ಜಾಸ್ತಿ ಬೇಕು ಪುಟ್ರಂಗಜ್ಜಿ. ಈ ವರ್ಷ ಶುರು ಮಾಡಿದೀವಲ್ವೇ, ಬೇಕಾರೆ ಮುಂದ್ವರ್ಷಕ್ಕೆ ದಾಮ್ ಧೂಮಮ್ಮಂಗೆ ಮಾಡೋಣ. ಬೇಕಾರೆ ಅವ್ರ ಇವ್ರ ಈಟ ಒಟ್ಟ ಇಸ್ಕೊಂಡ್ಬಿಟ್ಟು ರಾಜಕೀಯದರ್ಥ ಎಲ್ಲ ಏನೋ ಒಂದು ವ್ಯವಸ್ಥೆ ಮಾಡಿಸ್ತೀನಿ ನಾನು ಈ ವರ್ಷ. ಅದೇ ಕೀಲ್ ಕುದುರೆ ವೀರ್ಗಾಸ್ಯರು ಬಂದು ಒಂದಿಟ್ಟು ಇದು ಮಾಡಿ ಹೋಗ್ತಾರೆ.
ಏನೋ ಮಾಡಿಸ್ರಿ ಗೌಡ್ರೆ, ನಿಮ್ ಮುಂದಾಳತ್ವದಾಗೆ ಏನೋ ಮಾಡಿಸ್ರಿ. ಎಲ್ಲರೂ ಭಯವಾಗಿ ಮಾಡಿಸ್ರಿ. ತಿರ್ಗ ಆಮೇಲೆ ಕುಡ್ಕೊಂಡು ಕತೆ ಆದತ್ತು. ನಮ್ ಸೀನಪ್ಪನು ಬೋರಾಜುನು ಇವ್ರನ್ನೆಲ್ಲ ಹಿಡ್ತವಾಗಿ ಇಕ್ಕೊಂಡು ನೀವು ಒಂದ್ ರೋಟ್ ವ್ಯವಸ್ಥೆ ಮಾಡ್ಬೇಕು.
ಇಲ್ಲ ಇಲ್ಲ ಇಲ್ಲ, ನಮ್ಮ ಸೀನಪ್ಪ ದೇವರು ದೇವ್ರಾಗ್ಬಿಟ್ಟವನಿ. ಹಾಂ, ಅವ್ನು ಎಷ್ಟೈತೋ ಅಷ್ಟು ಕೆಲಸ ಮಾಡ್ಕೊಂಡು ಏನು ಗಲಾಟೆ ಗೋಜ್ಗೆ ಹೋಗ್ಕಿಲ್ಲ. ಭಯವಾಗ ಐದಾನ ಹೇಳು ಪುಟ್ರಂಗಜ್ಜಿ. ಪುಟ್ರಂಗಜ್ಜಿ, ಇನ್ನೊಂದು, ಈಗ ಅದೇ ಗಣಪತಿ ಇಕ್ತೀವಲ್ವೇ, ಅವತ್ತೊಂದ್ರ ಒಟ್ಟು ನೀನೇನ ಮುಂದೆ ನಿಂತ್ಕೊಂಡು ಆ ನೆಲ ಸಾರಿಸೋದು, ಅಲ್ಲೊಂದಿಟ್ಟೆಲ್ಲ ಚಪ್ರ ಹಾಕ್ಸೋದು, ಆ ರಂಗೋಲಿ ಬಿಡಿಸೋದು, ಆ ತೋರಣ ಕಟ್ಸೋದು, ಬಾಳೆಕಂಬ ಕಟ್ಸೋದು, ಇವೆಲ್ಲ ನೀನೇ ಮಾಡಬೇಕು. ಯಾಕಂದರೆ ನಿನಗೆ ಅನುಭವ ಐತಿ. ಹ್ಞೂ.
ಏ, ತೆಗೀರಿ ಗೌಡ್ರೆ, ಗಂಡಸ್ರು ಮಾಡೋ ಬದುಕ್ ನಾನೇನ್ ಮಾಡೋಣ? ನಮ್ಮ ಎಪ್ಪತ್ತೈತೋಳ ನಮ್ಮ ಅಜ್ಜ ರಂಗಜ್ಜ ಈಗ್ಲಾಗಲ ಹೊಲ್ತಕೋ ಐತೆ, ಬತ್ತೈತೆ, ಅದು ಕೇಳ್ತೀನಿ ನಾನೇನು. ಆ ಅಜ್ಜ ಆದ್ರೆ ಈ ಚಪ್ರ ಅಣಸೋದು, ತೋರಣ ಕಟ್ಸೋದು, ಬಾಳೆಕಂಬ ಕಟ್ಸೋದ್ರಾಗೆ ಎತ್ತಿದ ಕೈ. ಯೋಸ್ ಮದುವೆ ಮಾಡ ನಮ್ಮ ಅಜ್ಜ. ಅದಕ್ಕೆ ಆ ಅಜ್ಜ ಬರ್ಲಿ, ಹೇಳ್ತೀನಿ ಹೇಳಿ ನಾನೇನು. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಕದ್ರ ಹಾಕ್ಸೋದು, ರಂಗೋಲಿ ಹಾಕ್ಸೋದನ್ನ ಎಲ್ಲ ಮಾಡಿಸ್ಬಿಡ್ತೀನಿ. ಇವೆಲ್ಲ ನಮ್ಮ ಅಜ್ಜ ಮಾಡಿಸ್ತೈತಿ ಹೇಳು. ಯಾತೆ ಯಾತ ನಮ್ಮ ಅಜ್ಜ ಮಾಡಿಸ್ತೈತಿ ಅಂತೀಯ? ಏನೋ ಹೇಳ್ತಿದ್ಯಾ ಗೌಡ್ರ ತಗ ನನ್ನ ಮೇಲೆ? ಏನೇ? ಆಗ ನೋಡು, ಹಂಗಂತಲೇ ಬಂತೀವಿ ಅಜ್ಜ. ಅಜ್ಜ, ಗೌಡ್ರು ಬಂದವ್ರು ಮಾತಾಡಿಸ್ಬಾರ್ದು ಏನೋ? ಏನ್ ಗೌಡ್ರೆ ಸಮಾಚಾರ? ನಮ್ಮಂತಕನ ಹುಡುಕ್ಕೊಂಬಂದಿದ್ದೀರಾ?
ಎಲೇ ಸಾಹುಕಾರಪ್ಪ ನೀವು, ನಿಮ್ಮಂತ ನಾನೇ ಹುಡುಕ್ಕೊಂಬಂದೆ. ಏನಿಲ್ಲ ಕಳ್ಳ ರಂಗಜ್ಜ, ಅದೇ 27ನೇ ತಾರೀಕು ಗಣಪತಿ ಹಬ್ಬ ಐತಲ್ವೇ, ಅವತ್ತು ಗಣೇಶನ್ ಕುಂಡ್ರಸಕ್ಕೆ ಎಲ್ಲಾರ ಮಂತಕ್ಕೆ ಹೋಗಿ ದುಡ್ಡು ಎತ್ತುತ್ತಿದ್ದೆ. ಹಂಗೆ ಪುಟ್ರಂಗಜ್ಜಿನ ಒಂದ್ಸಲಿ ಮಾತಾಡಿಸ್ಕೊಂಡು ಹೋಗೋಣ, ಒಂದಿಟ್ಟು ಅನುಭವಸ್ಥರು, ಹೆಂಗೆ ಎತ್ತ ಮಾಡೋದು ಅಂತ ಕೇಳಿದೆ. ಇರಲ್ಲೇ ರಂಗಜ್ಜ, ಅವತ್ತು ಗಣಪತಿ ಇಕ್ತೀವಲ್ಲ, ಅವತ್ತೊಂದಿಟ್ಟು ಅಲ್ಲೇ ಚಪ್ರತ ನಿಂತ್ಕೊಂಡು ಎಲ್ಲ ಜವಾಬ್ದಾರಿ ತಾಬೇಕಳ್ಳ ನೀನು. ಹಾಂ, ಆ ಚಪ್ರ ಹಾಕೋದು, ಬಾಳೆಕಂಬ ಕಟ್ಟೋದು, ಹಾಂ, ಆ ತೋರಣ ಕಟ್ಸೋದು, ಇವನ್ನೆಲ್ಲ ನಾನು ನೀನು ಒಂದಿಟ್ಟು ವ್ಯವಸ್ಥೆ ಮಾಡ್ಬೇಕು ನಾವು. ಇಲ್ಲಾಂದರೆ ಎಲ್ಲರೂ ಅತ್ಲಾರ ಅತ್ಲ ಇತ್ಲಾರ ಇತ್ಲ ಹೋದ್ರೆ ಸರಿ ಆಗಲ್ಲ. ಹೆಂಗ?
ದುಡ್ಡಿಂದ ಒಂದು ಬಿಟ್ಟು ನೀವು ಏನಾರ ಬದುಕೇಳ್ರಿ ಗೌಡ್ರೆ, ಮಾಡ್ತೀನಿ. ಹ್ಞೂ, ಅದ್ರಾಗ ಏನಿಲ್ಲ. ದುಡ್ಡು ಕಾಸು ಬಿಟ್ಟು ಇನ್ನೇನಾರ ಬದುಕೇಳ್ರಿ, ಮಾಡ್ತೀನಿ ಬಿಡ್ರಿ, ನೀವು ತಲೆ ಕೆಡಿಸ್ಕೋಬೇಡ್ರಿ. ಹೋಗ್ರಿ, ಅದೇನೋ ಚಪ್ರ ಹಾಕ್ಸೋದಲ್ವೇ, ನಾನು ಎಲ್ಲ ಚೆನ್ನಾಗಿ ಮಾಡ್ತೀನಿ ಹೋಗ್ರಿ.
ಆತ್ ಕಣ್ ಪುಟ್ರಂಗಜ್ಜಿ, ಹಂಗಾರೆ ನಾನು ಹೋಗ್ತೀನಿ, ಮಾತಾಡ್ಕೊಳ್ರಿ ನೀವು. ಲೇ ಬೋರಾಜ, ಸೀನಪ್ಪ, ನಡೀರಲ್ಲ, ಇನ್ನೊಂದು ಎರಡು ಮನೆ ಇದ್ದಾವೆ, ಅವ್ನು ಮುಗಿಸ್ಕೊಂಡು ಐಟಮ್ಗೆ ಹೇಳುವ ಗಣಪತಿ ಬೇರೆ ಆರ್ಡ್ರ್ ಕೊಟ್ಟು ಬರ್ಬೇಕಿನ್ನು. ಸಿರಾಕ್ ಹೋಗ ನಡೀರಿ.